ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಪದವಿ ಪೂರ್ವ ಬಾಲಕಿಯರ ಕಾಲೇಜಿನಲ್ಲಿ ಅರಿವು ಕಾರ್ಯಕ್ರಮ, ಮೊಬೈಲ್ ಮತ್ತು ಬಾಲ್ಯ ವಿವಾಹ ಎರಡರ ಕುರಿತು ಎಚ್ಚರಿಕೆ ಇರಲಿ. ಕೋಡೂರು ಬ್ಲಾಸಂ ವಿದ್ಯಾಲಯದ ವಾರ್ಷಿಕೋತ್ಸವ ಕಾರ್ಯಕ್ರಮ, ಅಭಿನವ ಚನ್ನಬಸವ ಸ್ವಾಮೀಜಿಯವರ ಸಂದೇಶ, ಮಕ್ಕಳ ಸಂಸ್ಕಾರದ ಕುರಿತು ಪಾಲಕರು ಯೋಚಿಸಲಿ. ಮೊಬೈಲ್ನಲ್ಲಿ ಅಪರಿಚಿತರ ಸ್ನೇಹ ಮತ್ತು ಅರಿವಿಲ್ಲದೆ ಮೊಬೈಲ್ ಬಳಸುವ ವಿಧಾನ ನಿಮ್ಮನ್ನು ಅಪರಾಧಿಯಾಗಿಸಬಹುದು. ಹಾಗಾಗಿ ಯುವಜನತೆ ಮೊಬೈಲ್ ಬಳಕೆಯ ಕುರಿತು ಜಾಗೃತರಾಗಿರಬೇಕು ಎಂದು ಶಿಶು ಅಭಿವೃದ್ಧಿ ಇಲಾಖಾಧಿಕಾರಿ ರತ್ನಮ್ಮ ಅವರು ಹೇಳಿದರು. ಇಲ್ಲಿನ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜಿನಲ್ಲಿ ಮಂಗಳವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಖಿ ಒನ್ ಸ್ಟಾಪ್ ಸೆಂಟರ್ ಹಾಗೂ ಸಾಂತ್ವನ ಸಂಸ್ಥೆಯ ಆಶ್ರಯದಲ್ಲಿ ಏರ್ಪಡಿಸಿದ್ದ ಅರಿವು ಕಾರ್ಯಾಗಾರದಲ್ಲಿ ಅವರು ಮಾತನಾಡುತ್ತಿದ್ದರು. ಸಂತೋಷಕ್ಕಾಗಿ ಮೊಬೈಲ್ ಗೀಳು ಹೆಚ್ಚಿಸಿಕೊಂಡರೆ ಅರಿವಿಲ್ಲದೆ ನಾವು ಅಪಾಯ ಎದುರಿಸುವ ಸ್ಥಿತಿ ಬರಬಹುದು. ಇತ್ತೀಚೆಗಂತೂ ಸೈಬರ್ ಪ್ರಕರಣಗಳು ಮಿತಿಮೀರಿದ್ದು ಇದಕ್ಕೆಲ್ಲ ಮೊಬೈಲ್ ಕಾರಣ ಎನ್ನುವಂತಾಗಿದೆ ಎಂದರು. ಇನ್ನು ಮದುವೆ ಮನೆಗೆ ಹೋಗುವಾಗಲೂ ಮಾಹಿತಿ ತಿಳಿದು ಹೋಗಬೇಕಿದೆ. ಪ್ರಸ್ತುತ ಬಾಲ್ಯ ವಿವಾಹಕ್ಕೆ ಕಠಿಣವಾಗಿರುವ ಶಿಕ್ಷೆ ಇದ್ದು, ಮದುವೆ ಮಾಡಿಸಿದವರಷ್ಟೇ ಅಲ್ಲ, ಅವರೊಂದಿಗೆ ಫೋಟೋ ತೆಗೆಸಿಕೊಂಡ ಎಲ್ಲರೂ ಶಿಕ್ಷೆಗೆ ಒಳಗಾಗಲಿದ್ದಾರೆ ಎಂದು ಅವರು ಎಚ್ಚರಿಕೆ ನೀಡಿದರು. ಸಖಿ ಒನ್ ಸ್ಟಾಪ್ ಸೆಂಟರ್ ಕಾನೂನು ಸಲಹೆಗಾರರಾದ ಕೆಎಲ್ ಸುಚಿತ್ರ ಮಾತನಾಡಿ, ಯಾವುದೇ ವಿಷಯದಲ್ಲಿ ಸೂಕ್ತ ಜ್ಞಾನವನ್ನು ಅರಿತು ವ್ಯವಹರಿಸಿದಾಗ ನಮ್ಮಿಂದಾಗಬಹುದಾದ ತಪ್ಪುಗಳನ್ನು ಹಾಗೂ ಬೇರೆಯವರು ನಮ್ಮನ್ನು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗುವುದನ್ನು ನಿಲ್ಲಿಸಬಹುದಾಗಿದೆ ಎಂದು ತಿಳಿಸಿದರು. ಪ್ರಾಚಾರ್ಯ ಅರುಣ್ ಕುಮಾರ್, ಉಪನ್ಯಾಸಕರಾದ ಲೋಕೇಶ್, ಪ್ರಭಾವತಿ, ಸಾಂತ್ವನ ಸಂಸ್ಥೆಯ ಭಾಗ್ಯ, ಪೋಷಣಾ ಸಂಯೋಜಕಿ ಎ ರೇಷ್ಮಾ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಮೂರುತಿ ಪ್ರಾಣದಾರತಿ ಬೆಳಗಿ ಬೇಡುವೆ ಶುಭಮತಿ. ಭಾವ ಭಾಗೀರಥಿಯ ಹರಿಸುವೆ ಹೃದಯ ಮಂದಿರದೊಳಗೆ ನಾ ಭಾವ.
ಜಾಲತಾಣಗಳೆಲ್ಲ ಎಲ್ಲ ಕಡೆ ಇವತ್ತು ಸೈಬರ್ ಕ್ರೈಮ್ ತುಂಬ ನಡೀತಾ ಇದೆ. ಯಾರೋ ಒಬ್ಬ ವ್ಯಕ್ತಿ ಒಬ್ಬ ಅಪರಿಚಿತ ವ್ಯಕ್ತಿಗೆ ಫೋನ್ ಮೂಲಕ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ವಿಡಿಯೋ ಕಾಲ್ ಮಾಡ್ತಕ್ಕಂಥದ್ದು ಅಲ್ವಾ? ಅವ್ರಿಗೆ ಗೊತ್ತೇ ಇರಲ್ಲ, ಅವ್ರ ಪರಿಚಯ ಕೂಡ ನಮಗಿರಲ್ಲ. ಅಂಥ ವ್ಯಕ್ತಿಗಳಿಂದ ನಮಗೆ ತುಂಬ ಕಾಲ್ ಫಾರ್ ಬರುತ್ತೆ. ನೀವು ಇಲ್ಲಿ ದುಡ್ಡು ತಂದು ಕೊಟ್ಟರೆ ನಿಮ್ಮನ್ನು ಬಿಡ್ತೀವಿ, ಅಥವಾ ನಿಮ್ಮ ಮಗಳನ್ನ ನಾನು ಅಪರಿಚಿತ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ನೀವು ಇಷ್ಟು ದುಡ್ಡು ಕೊಟ್ಟರೆ ನಮ್ಮನ್ನು ಬಿಡ್ತಾ ಇದ್ದೀನಿ, ಇಲ್ಲ ಅಂದರೆ ನಿಮ್ಮ ಅಪ್ಪ ಅಮ್ಮ ಎಲ್ಲೋ ಇದ್ದಾರೆ ಅಂತೇಳಿ ನಿಮ್ಮನ್ನು ಕರ್ಕೊಂಡು ಹೋಗುವಂಥದ್ದು, ನಿಮ್ಮ ಅಪ್ಪ ಅಮ್ಮ ಅಲ್ಲಿದ್ದಾರೆ ನೀವು ಬರಲಿಲ್ಲ ಅಂತ ಅಂದರೆ ಅವರು ಶಿಕ್ಷೆ ಕೊಡ್ತೀನಿ ಅಂತಕ್ಕಂಥದ್ದು. ಇದೆಲ್ಲ ಕೂಡ ಒಂದು ಸೈಬರ್ ಕ್ರೈಮ್ನ ಒಂದು ವೇಷ ರೂಪಗಳು ಕೊಂಡಿದ್ದಾರೆ. ಇದ್ರ ಜೊತೆಗೆ ನಮಗೆ ಮೇಯ್ನ್ ಕಾಡ್ತಾ ಇರೋದು ಬಾಲ್ಯ ವಿವಾಹ. ಬಾಲ್ಯ ವಿವಾಹ ಅಂತ ಅಂದರೆ ಹದಿನೆಂಟು ವರ್ಷ ತುಂಬಿದ ಒಂದು ಹೆಣ್ಣು ಮಗುವಿಗೆ, ಹದಿನೆಂಟು ವರ್ಷ ಅಂದರೆ ಕಂಪ್ಲೀಟೆಡು, ಹದಿನೇಳು ತುಂಬಿ ಹದಿನೆಂಟಕ್ಕೆ ಬಿದ್ದರೆ ನಮಗೆ ಏಜ್ ಆಗಿದೆ ಅಂತ ಭಾಳಷ್ಟು ವಿದ್ಯಾರ್ಥಿಗಳು ಬರ್ತಡೇ ಮಾಡ್ಕೊಂಡು ಮಾರನೇ ದಿನ ಓಡೋಗೋದಿದೆ.
ನನಗೆ ಏಜ್ ಆಗಿದೆ, ನಾನೀಗ ಮದುವೆ ಆಗ್ಬೋದು ಅಂತ ಹೇಳಿ ಹದಿನೆಂಟು ವರ್ಷ ಕಂಪ್ಲೀಟೆಡ್ ಆಗಬೇಕು. ಒಂದು ದಿನ ಕಡಿಮೆ ಇದ್ರೂ ಕೂಡ ಅದು ಬಾಲ್ಯ ವಿವಾಹ ಅಂತ ಹೇಳುತ್ತೆ. ಹಾಗೆ ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ಅಂದ್ರೆ ಇಪ್ಪತ್ತು ತುಂಬ ಇಪ್ಪತ್ತೊಂದಕ್ಕಲ್ಲ, ಇಪ್ಪತ್ತೊಂದು ಕಂಪ್ಲೀಟೆಡ್ ಆಗಬೇಕು, ಆವಾಗ ಅದು ಬಾಲ್ಯ ವಿವಾಹ ಆಗಲ್ಲ. ಇವರಿಬ್ರು ಒಳಗೆ ಮದುವೆ ಆದ್ರೆ ಮೈನರ್, ಅಂದ್ರೆ ಮೈನರ್ ಅನ್ನ ಮದುವೆ ಆದ್ರೆ ಏನಾಗುತ್ತೆ? ಆಗ್ಬೋದಾ? ಬಾಲ್ಯ ವಿವಾಹ ಆಗ್ಬೋದಾ? ಗೊತ್ತಿದೆಯಾ ಏನೆಲ್ಲ ಶಿಕ್ಷೆ ಇದೆ ಅಂತ? ಮುದ್ರಣ ಮಾಡ್ತಾರಲ್ಲ, ಮುದ್ರಣ ಮಾಡ್ತಾರಲ್ವಾ, ಶಾಮಿಯಾನ, ಫೋಟೋಗ್ರಾಫರ್, ಛಾಯಾಗ್ರಾಫರ್ ಎಲ್ಲ ಊಟ ಬಡಿಸೋರು, ನಾವು ಮದ್ವೆಗೆ ಹೋಗಿ ಫೋಟೋಕ್ಕೆ ಜೊತೆಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರೆ ಎಲ್ಲರೂ ಕೂಡ ಜೈಲಿಗೆ ಹೋಗ್ತಾರೆ. ಬಾಲ್ಯ ವಿವಾಹಕ್ಕೆ ಯಾರು ಪ್ರೋತ್ಸಾಹ ಮಾಡ್ತಾರೆ, ಯಾರು ಹೋಗ್ತಾರೆ, ಅವರೆಲ್ಲರೂ ಕೂಡ ಅಪರಾಧಿಗಳೇ. ಹಾಗಾಗಿ ಬಾಲ್ಯ ವಿವಾಹಕ್ಕೆ ಹೋಗುವ ಮುಂಚೆ ಯಾರಾದ್ರೂ ಒಂದು ಸಣ್ಣ ಮಕ್ಕಳು ಇವ್ರು ಮದ್ವೆಗೆ ಹೋದ್ರೆ, ಇವಳು ಮದ್ವೆ ವಯಸ್ಸಾಗಿಲ್ಲ, ಇವಳು ಮದ್ವೆಗೆ ಹೋದ್ರೆ ನಮಗೆ ಶಿಕ್ಷೆ ಆಗುತ್ತೆ ಅಂತ ನಿಮಗೆಲ್ಲ ನೆನಪಿರ್ಬೇಕು. ಎಲ್ಲ ಮದ್ವೆ ಕರೆದ್ರು ಹೋಗ್ಬಿಡ್ತೀರಲ್ವ ನೀವೆಲ್ಲ, ಅದಕ್ಕೆ ಎಲ್ಲರ ಮದ್ವೆಗೂ ಹೋಗಂಗಿಲ್ಲ. ಅಲ್ಲಿ ಡೇಟ್ ಆಫ್ ಬರ್ತ್ ನೋಡ್ಬೇಕು, ಇವಳಿಗೆ ಹದಿನೆಂಟು ವರ್ಷ ತುಂಬಿದೆಯಾ ನೋಡ್ಬೇಕು.
ಮಕ್ಕಳ ಕೈಯಲ್ಲಿ ಮೊಬೈಲ್ ಬದಲು ಪುರಾಣ ಕಥೆಗಳ ಪುಸ್ತಕ ಕೊಡಿ, ಜ್ಞಾನವಂತರಾಗುತ್ತಾರೆ ಮತ್ತು ಸಂಸ್ಕಾರ ತಿಳಿಯುತ್ತಾರೆ ಎಂದು ಹೊಸನಗರ ಮೂಲೆಗದ್ದೆ ಸದಾನಂದಾಶ್ರಮದ ಶ್ರೀ ಅಭಿನವ ಚನ್ನಬಸವ ಸ್ವಾಮೀಜಿ ಹೇಳಿದರು. ಕೋಡೂರು ಬ್ಲಾಸಂ ವಿದ್ಯಾಸಂಸ್ಥೆ ಏರ್ಪಡಿಸಿದ್ದ ವಾರ್ಷಿಕ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಅವರು ಆಶೀರ್ವಚನ ನೀಡುತ್ತಿದ್ದರು. ಇದು ಪಾಲಕರ ಜವಾಬ್ದಾರಿ. ಪಾಲಕರು ಹೇಗೆ ತಮ್ಮ ಜೀವನ ಶೈಲಿ ಅಳವಡಿಸಿಕೊಳ್ಳುತ್ತಾರೋ ಅದೇ ರೀತಿ ಮಕ್ಕಳು ಕೂಡ ಅಳವಡಿಸಿಕೊಳ್ಳುತ್ತಾರೆ. ಪಾಲಕರ ಮನೆಯಲ್ಲಿ ಪುಸ್ತಕ ಓದು, ಉತ್ತಮ ನಡೆನುಡಿ ಇದ್ದರೆ ಮಕ್ಕಳು ಕೂಡ ಅದನ್ನು ಅನುಸರಿಸುತ್ತಾರೆ. ಹಾಗಾಗಿ ಮೊದಲು ಪಾಲಕರು ಬದಲಾಗಬೇಕಿದೆ ಎಂದು ಅವರು ಹೇಳಿದರು. ರಾಜ್ಯ ಅರಣ್ಯ ಕೈಗಾರಿಕೆ ನಿಗಮ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾತನಾಡಿ, ಪ್ರತಿಭೆಗಳಿಗೆ ಪ್ರೋತ್ಸಾಹಿಸುವ ಕಾರ್ಯಕ್ಕೆ ಪೂರಕವಾಗಿರುವ ವಾರ್ಷಿಕೋತ್ಸವಗಳು ಅಗತ್ಯವಿದೆ ಎಂದು ತಿಳಿಸಿದರು. ಇದೇ ವೇಳೆ ಸಾಧಕರಾದ ವಿಜೇಂದ್ರ ಭಟ್, ಕೃಷ್ಣಪ್ಪ, ಯಲ್ಲಪ್ಪ ಶೆಟ್ಟಿ, ಸಾತ್ವಿಕ್ ಅವರನ್ನು ಸನ್ಮಾನಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷ ಬಿಜಿ ಚಂದ್ರಮೌಳಿಗೌಡ ಅಧ್ಯಕ್ಷತೆ ವಹಿಸಿದ್ದರು. ಕೋಡೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಮೇಶ್, ಉಪಾಧ್ಯಕ್ಷ ಸುಧಾಕರ್, ಸದಸ್ಯರಾದ ಶೇಖರಪ್ಪ, ಚಂದ್ರಕಲಾ, ಅನ್ನಪೂರ್ಣ, ಪ್ರಮುಖರಾದ ಪುಷ್ಪಾವತಿ, ಬಿಎಸ್ ಸುರೇಶ್, ದಿವಾಕರ್ ಶೆಟ್ಟಿ, ವಿನಯ್ ಕುಮಾರ್, ನಟರಾಜ್, ಮುಖ್ಯ ಶಿಕ್ಷಕ ಪ್ರಕಾಶ್, ಸುಧಾಕರ್ ಮತ್ತಿತರರು ಹಾಜರಿದ್ದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿತು. ಮಲ್ಲಕಂಬ ಪ್ರದರ್ಶನ ವಿಶೇಷವಾಗಿ ಜನರ ಗಮನ ಸೆಳೆಯಿತು.
ರಾಮದೂತಂ ಮಹಾಕಾಯ ವೀರಂ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಂತ ಮಮತಾ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆಯಾವೇ ಜೊತೆಗಾರ.
ಸುಸ್ತ ಮಾಡೋದು.
ಸಾವಿರ ಜನ್ಮ ಬಂದರೂ ಹಾಕುವ ನಾಟ
ನಮಸ್ಕಾರ.